Rashtra Kranti News ಗೆ ಸ್ವಾಗತ. ಮಾಡಲಗೇರಿ ಗ್ರಾಮದಲ್ಲಿ ಅಕ್ರಮ ಮದ್ಯದ ಅಟ್ಟಹಾಸ ಬೀದಿಗೆ ಬಂದು ಆಕ್ರೋಶ ಹೊರಹಾಕಿದ ಮಹಿಳೆಯರು. ರೋಣ ತಾಲೂಕಿನ ಮಾಡಲಗೇರಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಮಿತಿ ಮೀರಿದ್ದು, ಇದರಿಂದ ಬೇಸತ್ತ ಗ್ರಾಮದ ಮಹಿಳೆಯರು ಹಾಗೂ ಸಾರ್ವಜನಿಕರು ಇಂದು ರೊಚ್ಚಿಗೆದ್ದು ಪ್ರತಿಭಟಿಸಿದ್ದಾರೆ. ಗ್ರಾಮದ ಶಾಂತಿ ನೆಮ್ಮದಿ ಕೆಡಿಸುತ್ತಿರುವ ಅಕ್ರಮ ಮದ್ಯದ ಅಂಗಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ತಹಸೀಲ್ದಾರ್ ಮತ್ತು ಪೊಲೀಸ್ ಇಲಾಖೆ ಹಾಗೂ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಅಧಿಕಾರಿಗಳ ವೈಫಲ್ಯಕ್ಕೆ ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಸೇನೆ ಕರ್ನಾಟಕ ಸಂಘದ ರಾಜ್ಯ ವಕ್ತಾರ ಮಹಾದೇವಗೌಡ ಭಾವಿ ಅವರು ಅಬಕಾರಿ ಇಲಾಖೆ ವಿರುದ್ಧ ಕಿಡಿಕಾರಿದ್ದಾರೆ. ಗ್ರಾಮದಲ್ಲಿ ಎಗ್ಗಿಲ್ಲದೆ ಅಕ್ರಮ ಮದ್ಯ ಮಾರಾಟವಾಗ್ತಾ ಇದ್ರು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಅಬಕಾರಿ ಇಲಾಖೆಯ ವೈಫಲ್ಯದಿಂದಾಗಿ ಇಂದು ಮಾಡಲಗೇರಿ ಗ್ರಾಮದ ಗಲ್ಲಿ ಗಲ್ಲಿಗಳಲ್ಲಿ ಮದ್ಯ ಸಿಗುವಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಶಾಲೆ ಪಕ್ಕದಲ್ಲೇ ಮದ್ಯದ ಅಂಗಡಿ ಹದಗೆಡುತ್ತಿರುವ ಯುವ ಪೀಳಿಗೆ ಗ್ರಾಮದ ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂದ್ರೆ, ಸರ್ಕಾರಿ ಶಾಲೆಯ ಪಕ್ಕದಲ್ಲಿಯೇ ಸುಮಾರು ಒಂಬತ್ತು ಅಕ್ರಮ ಮದ್ಯದ ಅಂಗಡಿಗಳು ತಲೆ ಎತ್ತಿದೆ. ಈ ಮಾರಾಟಗಾರರು ಹಣದ ಆಸೆಗೆ ಬಿದ್ದು ಹನ್ನೆರಡು ವರ್ಷದ ಪುಟ್ಟ ಮಕ್ಕಳಿಗೂ ಸಾರಾಯಿ ನೀಡುತ್ತಿರುವುದು ದುರಂತದ ಸಂಗತಿ ಇದೆ ಎಂದು ಜನ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದರಿಂದಾಗಿ ಗ್ರಾಮದ ಇಪ್ಪತ್ತೈದು ವರ್ಷದೊಳಗಿನ ಯುವಕರು ಚಟಕ್ಕೆ ಬಿದ್ದು ತಮ್ಮ ಭವಿಷ್ಯವನ್ನ ಹಾಳು ಮಾಡಿಕೊಳ್ತಿದ್ದಾರೆ. ಅಬಕಾರಿ ಇಲಾಖೆ ಮುಂದುಗಡೆ ಗ್ರಾಮದ ಮಹಿಳೆಯರು ಕಣ್ಣೀರು ಹಾಗೂ ಅಳಲು. ನಮ್ಮ Rashtra Kranti News ತಂಡದೊಂದಿಗೆ ಮಾತನಾಡಿದ ಗ್ರಾಮದ ಮಹಿಳೆಯರು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ.
ಹ್ಞೂನ್ರಿ.
ಕಿರಾಣಿ ಅಂಗಡಿ ಚಾಲು ಮಾಡ್ಯಾರ್ರಿ.
ಹ್ಮ್ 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 ಹ್ಮ್
ಸಾಲಿ ಸುತ್ತರ್ದ ಕಪಾಟ್ ಅದಾವ್ರಿ, ಒಂದ್ ಹತ್ತೈತೆ ಕಪಾಟ್ ಅದಾವ್ರಿ. ಕಪಾಟ್ನ್ಯಾಗ ಮಾರುದು ತಂಬಾಕ, ಸೆರೆವು, ಕುರ್ಕುರಿ ಹಗ ನೋಡಕ ಚಂದ ಹಾಕ್ಯಾರ್ರಿ.
ಹ್ಮ್ ಹ್ಮ್
ಎಲ್ಲರೂ ಮಾರುದು ಬರೇ ಸೆರೆನ ಮಾರ್ತಾರ್ರಿ. ಆ ಸೆರೆ ಒಂದ ಬಂದ್ ಮಾಡ್ರಿ.
ಹ್ಮ್
ನಮ್ಮ ಬಡತನ ಬಂದ್ರ ಮುಂದ್ ಊರಿಗೆ ದುಡ್ಕೊಂಡ್ ತಿಂತೀವಿ. ಆ
ಅಂದ್ರ ಈಗ ಅದನ್ನ ಆಲ್ರೆಡಿ ಈಗ ಅಲ್ಲಿ ಕಿರಾಣಿ ಅಂಗಡಿ ಅಂತಲ್ಲೆಲ್ಲಾ ಮಾರಾಕತ್ಬಿಟ್ಟಾರ.
ಎಲ್ಲಾ ಚಾಲು ಆಗ್ಯಾವ, ಮಾರ ಚಾಲು ಮಾಡ್ಬಿಟ್ಟಾರ್ರಿ, ಚಾಲು ಮಾಡ್ಬಿಟ್ಟಾರ್ರಿ.
ಹ್ಮ್ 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 ಈಗ ಮತ್ತ ಅದು ಇದು ಸಮಸ್ಯೆ ಬಾಳ ದಿನದಿಂದ ಐತಿ. ಮತ್ ಇಷ್ಟ ದಿನ ಏನ್ ಮಾಡಿದ್ರಿ ನೀವು?
ಬಾಳ ದಿನದಾನ ಇಟ್ಟು ದಿನ ಅವ್ರು ಮಕ್ಕಳು ಸತ್ತಿದ್ದಿಲ್ರಿ ಅವಾಗ. ಯಾರು ಎಲ್ಲಾರು ಬರೇ ಮುದುಕರ ಸತ್ತಿದ್ರು, ಅವ್ರು ಸಾಯವಲ್ಲಕಂತ ಕೈ ಬಿಟ್ರಿ.
ಬಿಟ್ಟಾರ ಬಿಟ್ಟಾರ ಅಂದೇವಿ.
ಈ ಮಕ್ಕಳು ಸಾಯಕತ್ತಾರ, ನಮ್ಮ ಮಕ್ಕಳು ಸತ್ತಾರ.
ಹ್ಮ್ ಹ್ಮ್ ಹ್ಮ್
ಈಗ ಮತ್ ಮುಂದ ಯುದ್ಧ ಇದ್ದಾರ ಮಕ್ಕಳ ನಮಗ ಒಂದ್ ಸ್ವಲ್ಪ ದೊರಕ್ಲಿ ಅನ್ನೋದಕ್ಕ ಊರ್ಗ್ ಉದ್ಧಾರ ಆಗ್ಲಿ ಅಂತೇಳಿ ಬಿಟ್ಟು ಬಂದೀವಿ ನೋಡ್ರಿ, ಎಲ್ಲಾರನು ಕರ್ಕೊಂಡು.
ಹ್ಮ್ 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 ಅಂದ್ರೆ ಈ ಸಮಸ್ಯೆ ಅತಿ ಹೆಚ್ಚಾಗ್ಬಿಟ್ಟೈತಿ.
ಆ, ಪರಿಹಾರ ಬೇಕ ಹೆಚ್ಚಾಗ್ಬಿಟ್ಟೈತ್ರಿ, ಹೆಚ್ಚಾಗಿ ಸಾಕಾಗೆ ಬಂದೀವ್ರಿ.
ಹ್ಮ್ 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 ಅಮ್ಮ ನೀವು?
ಓನರ್ಗೆ ಚಾಲು ಆಗೈತ್ರಿ,
ನೋಡ್ರಿ, ಅದ ಅಂಗಡ್ಯಾಗ ಬರೇ ಅದ ಮಾರುತ್ತೆ, ಏನು ಮಾರುದಿಲ್ರಿ.
ಹ್ಞೂನ್ರಿ.
ಮೊದಲು ಹಾಲು ಕೇಳುದ, ಅಡಿಕೆ ಎಣ್ಣೆ ಕೇಳುದ, ಪ್ಯಾಕೆಟ್ ಕೊಡಮ್ಮ, ಪ್ಯಾಕೆಟ್ ಕೊಡು.
ಹ್ಞೂನ್ರಿ. ಹ್ಞೂನ್ರಿ.
ನಾಲ್ಕೂವರೆಗೆ ಚಾಲು ಆಗತ್ರಿ.
ಹ್ಮ್ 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 ಏ, ಏ, ಸಾಯಂಕಾಲ
ನಾಲ್ಕುವರೆಗೆ ಚಾಲು ಆಗತ್ರಿ. ಹ್ಞೂ, ಈಗ ಸಾಯಂಕಾಲ ಒಟ್ಟು ಬ್ಯಾತನ ಹತ್ತರ ತನ ಹನ್ನೊಂದ್ರ ತನ ಚಾಲು ಇರ್ತದೆ.
ಸೆರೆ ಸೆರೆ ರೀ, ಸೆರೆ ಚಾಲು ಮಾಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಹನ್ನೊಂದ್ರ ಮ್ಯಾಗ ಕಿರಿಯಕ್ ಮಕ್ಕೊಂತಾರ ಅಂಗಡಿಯವರು.
ಹ್ಮ್
ಆ ಬೆಳತನ ಓಣ್ಯಾಗ ಚಾಚಿ ಹೊಡುದ ಹೊಡುದ.
ಅವ್ರ ಹಾರ ಹೇಳ್ತಾರ್ರಿ.
ಏ ಯಾರು
ಹ್ಮ್ ಹ್ಮ್
ಅವರು ತಮ್ಮ ಹೆಂಡ್ರ ತಮ್ಮ ಮನಿ ಬಿಡುದ್ರಿ, ಇನ್ನೊಬ್ರ ಮನಿಗ್ ಬಂದ್ ಕದ ತೆಗಿದ್ರಿ ಅವ್ರು.
ತಿಂಡಿದ್ರೆ ನಮ್ಮನ್ ತೊಡು ಬರ್ರಿ, ನಮ್ಮನ್ ತೊಡು ಬರ್ರಿ ಅಂತಾರ್ರಿ. ಅವ್ನ ಯಾರು ತೊಡಬೇಕ್ರಿ ಕುಡ್ದಾರ್ನ?
ಹ್ಮ್ ಹ್ಮ್
ಬೇಸ್ಕೊಂಡ್ ಸುಮ್ನೆ ಮಕ್ಕೊಂಡ್ಬಿಡ್ತೀವಿ ಮನ್ಯಾಗ.
ತಮ್ಮ ಮನಿ ಬಿಟ್ಟು ಇನ್ನೊಬ್ರು ಕುಡಿದ್ ನಿಷೇಧ, ಮತ್ತೊಬ್ರು ಹೆಂಡ್ರ ಮನಿಗ್ ಬಂದ್ ಬಂದ್ ಕದ
ಹ್ಮ್ ಹ್ಮ್
ಬೇಸ್ಕೊಂತೀರ
ತೆಗದ್ರ
ಹ್ಮ್
ಸುಮ್ನೆ.
ಅದಕ್ಕ ಇದು ಯಾರ್ರಿ?
ಅವ್ರ ಅಂಗಡಿದಾಗ ಹಾಳಿ ಹೋಗಿಲಿಕ್ಕ ಹಾಳಿ ಹೋಗದಾರ ಅಂತ ಹೇಳ್ತಾರ ಅವ್ರ.
ಹ್ಮ್ ಹ್ಮ್ ಕುಡುದ ಕುಡುದ ನಿಷೇಧ.
ಹ್ಞೂ, ಈಗ ನೀವ್ ಏನಂತೀರಿ?
ಹ್ಮ್
ಮುಂದೆ ಹೇಳಕ್ ಬಂದ್ರ ಕುಡ್ದಾನ್ ಬಿಡಿದ ಅವ್ನ ಕೂಡಿ ಏನಂತೀರಿ ಅಂತೀರಿ ನಿಮ್ಮಂತಾರ ನಮ್ಮಂತಾರು.
ಹ್ಮ್ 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 ಹ್ಮ್
ಹೀಗಾಗಿ ನಾವು ತೊಡಿಲ್ರಿ ಯಾರನ್ನು.
ಹ್ಮ್
ಅದಕ್ಕೆ ಈಗ ಮಾಡಿ ನಮ್ಮ ಮಾವನ ಮಗ ಒಬ್ಬ ಮಾನ್ಯ ಹರಿಯದವನ, ಮೂವತ್ತು ವರ್ಷ ಒಂದ್ ಹೆಣ್ಣಾಗನ ಸ್ವಾದರ ಮಾಡ ಮಗಳ ಕೊಟ್ಟಿ, ಅವನು ಸತ್ತು ಹೋದ ನಮ್ಮ ಹುಡುಗ.
ಹ್ಮ್ ಹ್ಮ್ ಹಿಂಗ ಸರಾಯಿ ಕುಡಿದ್
ಹಿಂಗ ಆಗೈತಿ.
ಸೆರೆ ಕುಡ್ದ
ನಿಷೇಧ.
ಸರ ಕುಡ್ ಕುಡ್ ತೂತ್ ಬಿದ್ದಾಳ ಕೈಯಾಗ ಕೈಯಾಗ
ಸತ್ತರಿ ನಾಲ್ಕ್.
ಹ್ಮ್ ಹ್ಮ್ ಹ್ಮ್
ತೂತ್ ಬಿದ್ದಾಳ ಅಂದ್ರೆ ಇದಕ್ ಹೋದು, ಹುಬ್ಳಿಗೆ ಹೋದು ಹೊಯ್ ತಂದು ಮಾಡು ಮಾಡಿದ್ವಿ.
ಹ್ಮ್ ಹಾ ಹಾ
ಈಗತಿ ಆದ್ರ ಮತ್ತೆ ಇದ್ದಾಗ ಎಲ್ಲಾರು ಸತ್ತ ನಾವು ಬಾಳೆ ಮಾಡುದು ಯಾರು?
ಹೌದು.
ಹ್ಞೂ, ಆ ಅಂಗಡಿ ಯಾರಿಗೆ ಹಬ್ದಾಕ್ ಹಾಕುದ್ರಿ? ನಮ್ಮ ಊರಿಗೆ ಕಳಿಸ್ಬೇಡ್ರಿ. ನೀವು ಬೇಕಾದ ಊರಿಗೆ ಹೋಗನ್ ಮಾರಾಟ ಅವ್ರು ಬೇಕಾದಲ್ಲಿ ತಗೊಂಡ್ ಕುಡ್ರಿ.
ಹ್ಮ್ ಹ್ಮ್
ನಮ್ಮ ಊರಿಗೆ ಒಂದ್ ಬರುವಾಗಿಲ್ರಿ.
ಹ್ಮ್ ಹ್ಮ್
ಅದು ಸರಿ, ನಿಮ್ಮ ಮುಂದೆ ಅಂತ ಇಷ್ಟ ಕೇಳ್ಕೊಂತೀವಿ ನಾವು.
ಹ್ಮ್
ಎಮ್ಮಿ ಕೇಳಕ್ ಬಂದಿಲ್ಲ. ಮತ್ತೆ ನೀವು ಹತ್ತಿದ ಮಕ್ಳು ಬೀಳಿಸ್ಲಿಕ್ಕಂದ್ರ ಅಲ್ಲಿ ಮನ್ಯಾಗ ಅವ್ರು ಸಾವ್ದ ಇಲ್ಲೇ ಸತ್ತು ಬಿಡ್ತೀವಿ.
ಹ್ಮ್
ರೀ ಇಪ್ಪತ್ನಾಲ್ಕು ವರ್ಷ ಹೌದಲ್ರಿ.
ಹ್ಮ್ ಹ್ಮ್
ಒಂದು ಒಂದು ಕೆಲಸ ಮಾಡಕ್ ಹೋಗುದಿಲ್ಲ, ಒಂದ್ ಏನೂ ಇಲ್ರಿ. ಮುಂಜಾನೆ ಎದ್ದು ಅವ ಮಕ ತಕೊಂಡು ಮಕಾಸುನೆ ತಕೊಂಡಿಲ್ರಿ.
ಹ್ಮ್ ಹ್ಮ್ ಹ್ಮ್
ಬರೇ ಅದನ್ನ ಕುಡ್ ಕುಡ್ದು ಬಂದು ನಮ್ಗೆ ಊಟ ಮಾಡ್ಕೊಡುದಿಲ್ರಿ ಅಪ್ಪ. ಊಟ ಮಾಡಿ ಮಾಡಿ ಅಮ್ಮ ಅನ್ನೋದಿಲ್ರಿ. ಒಬ್ಬ ಎಂಬತ್ತು ವರ್ಷ ಕೆಟ್ಟಿದ್ದೆ ನಾನು.
ಹ್ಮ್ ಹ್ಮ್ ನೀವು ಮನ್ಯಾಗ ಎಷ್ಟು ಜನ ಅದಿರಿ?
ಮತ್ತು ಇದ್ರ ಬಗ್ಗೆ ನಾವು ಮನ್ಯಾಗ ಮಗ ಅದನ್ರಿ, ಸೊಸೆ ಅದಾಳ.
ಹ್ಮ್ ಅಂದ್ರೆ ಈಗ ನಿಮ್ಮ ಮನೆಗ್ ದುಡ್ದು ಹಾಕುವ ಒಬ್ಬವನ ಮತ್ತೆ ಪ್ರತಿದಿನ ದುಡ್ದಿದ್ದೆಲ್ಲ ಸರಾಯಿಗ ಖರ್ಚು ಮಾಡತ್ತ.
ಹ್ಞೂ, ಎಲ್ಲ ಬಂದ್ಬಿಡ್ತೈತಿ.
ಗಾಡಿ ಹೊಡಿತಾನ್ರಿ ಅವ.
ಗಾಡಿ ಹೊಡಿತಾನ್ರಿ, ಯಾವ್ದೋ ಬೊಡಿದೇನ ಅಂತ ನೋಡಿ ಅಪ್ಪ, ಅದನ್ನ ಹೊಡಿತಾನ್ರಿ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಅದು ಏಟ್ ಕೊಡ್ತಾರೆ ಏಟಿಲ್ಲ, ಒಂದು ದುಡ್ಡು ರೊಕ್ಕ ನೋಡಿಲ್ರಿ ನಾನು.
ಈಗ ಮತ್ ನೀವು ಮನೆ ಹೆಂಗ್ ನಡೆಸ್ತೀರಮ್ಮ?
ಮತ್ತೆ ದುಡಿ ಸೊಸೆ ದುಡಿಯಾಕ ಹೋಗ್ತಾರ್ರಿ
ಪಗಾರ ಐತ್ರಿ ಆಕಿ.
ಹಾ ಹಾ ಹ್ಮ್
ಯಪ್ಪ, ಸೊಸೆ ದುಡಿಯಾಕ ಹೋಗ್ತಾರೆ, ತಂದು ಕೊಡ್ತಾರ್ರಿ, ನಾವು ಮಾಡ್ಕೊಂತೀವಿ.
ಈಗ ಮನವಿ ಕೊಡಕ್ ಬಂದರೆ ಒಂದ್ ವೇಳೆ ಇದು ಆ, ಸಮಸ್ಯೆ ಪರಿಹಾರ ಆಗದೆ ಇದ್ರೆ ನೀವೆಲ್ಲರ ಉದ್ದೇಶ ಏನು?
ಉದ್ದೇಶ ಏನ್ರಿ ನಮ್ದು?
ಹ್ಮ್ ಮುಂದೆ ಏನ್ ಮಾಡ್ತಾರೆ?
ಮತ್ತು ನಾವು ಮುಂದೆ ಏನು ಮಾಡಿದ್ರಿ ನಿಮ್ಗೆ ಕೇಳ್ಕೊಳಕ್ ಬಂತೀವಿ ನಾವು.
ಹಾ ಹ್ಮ್
ಇಲ್ಲೇ ಆದ್ರೂ ನೀವು ಏನು ಅಂತೀರಿ ಅದನ್ನ ನಾವು ಮಾಡ್ಕೊಂಡ್ ತಿನ್ನುವ, ನೀವು ಹಾಕಿದ್ ನಾವು ತಿಂತೀವಿ.
ಹ್ಮ್ ಹ್ಮ್ ಅಂದ್ರ ಮುಂದಿನ ದಿನಮಾನದಾಗ ಇಲ್ಲೇ ಆಫೀಸ್ ಮುಂದೆ ಧರಣಿ ಕೂಡ್ತೀರಿ, ಮಹಿಳೆಯರೆಲ್ಲರೂ ಕೂಡ ಇಲ್ಲೇ ಉಪವಾಸ ಸತ್ಯಾಗ್ರಹ ಮಾಡಕ್ಕೂ ರೆಡಿ ಇರ್ತೀರಿ.
ಹ್ಞೂ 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 ಹೌದು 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 ಹೌದು
ನೋಡ್ರಿ ಪ್ರಿಯ ವೀಕ್ಷಕರೇ, ಒಂದು ಎಲ್ಲಾ ಮಹಿಳೆಯರ ಒಂದು ಉದ್ದೇಶ ಏನಪ್ಪಾ ಅಂತಂದ್ರ ಆ ಒಂದು ಮನವಿಗೆ ಸ್ಪಂದನೆ ಕೊಟ್ಟು ಅವರ ಒಂದು ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಇಡೀ ರೋಣ ತಾಲೂಕಿನಲ್ಲಿ ಈ ಒಂದು ಸರಾಯಿ ಒಂದು ಮುಕ್ತ ಆಗ್ಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಇವರೆಲ್ಲರೂ ಮನವಿ ಕೊಡಕ್ ಬಂದಿದ್ದಾರೆ.
ಹ್ಞೂ ರೀ, ಅದು
ನಮ್ಮ ಚಾನಲ್ ಒಂದು ಪರವಾಗಿ ಉದ್ದೇಶ ಏನಪ್ಪಾ ಅಂತಂದ್ರೆ ಅವರ ಮನವಿಗೆ ಎಲ್ಲಾ ಒಂದು ಅಧಿಕಾರಿಗಳು ಸ್ಪಂದನೆ ಕೊಟ್ಟು ಆ ಸಮಸ್ಯೆಯನ್ನ ಆದಷ್ಟು ಬೇಗನೆ ನಿವಾರಣೆ ಮಾಡ್ಲಿ ಅಂತ ನಮ್ಮ ಚಾನಲ್ ಪರವಾಗಿ ಇವರೆಲ್ಲರಿಗೂ ಆ, ಭರವಸೆಯನ್ನು ಕೊಡ್ತಾ ಇದ್ದೀವಿ. ಧನ್ಯವಾದ.
ಅಸುರಕ್ಷಿತ ವಾತಾವರಣ. ಬಸ್ ನಿಲ್ದಾಣದ ಪಕ್ಕದಲ್ಲೇ ಕುಡುಕರ ಹಾವಳಿ ಹೆಚ್ಚಾಗಿದ್ದು, ಸಂಜೆ ವೇಳೆ ಹೊಲದಿಂದ ಮನೆಗೆ ಮರಳುವ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಅಶ್ಲೀಲ ನಿಂದನೆ, ಮದ್ಯದ ಅಮಲಿನಲ್ಲಿ ಯುವಕರು ಮಹಿಳೆಯರಿಗೆ ಅಶ್ಲೀಲ ಪದಗಳಿಂದ ನಿಂದಿಸ್ತಾ ಇದ್ದು ಸಾರ್ವಜನಿಕವಾಗಿ ಅವಹೇಳನ ಮಾಡ್ತಾ ಇದ್ದಾರೆ. ಕೌಟುಂಬಿಕ ಕಲಹ, ಮನೆ ಯಜಮಾನರು ಮತ್ತು ಯುವಕರು ದುಡಿದ ಹಣವನ್ನೆಲ್ಲ ಕುಡಿತಕ್ಕೆ ಸುರಿತಾ ಇದ್ದು ಮನೆಯಲ್ಲಿ ಪ್ರತಿದಿನ ಜಗಳ, ಅಶಾಂತಿ ಉಂಟಾಗ್ತಾ ಇದೆ.
ಅದಾರ್ರಿ.
ಹ್ಞೂ
ಅದ್ರಾಗ ಮನ್ಯಾಗ ಎಲ್ಲಾ ದಂಧೆ ಮಾಡ್ತಾರ್ರಿ.
ಹ್ಮ್
ಮಾಡಿ ತಮ್ಮಂತ್ಯಕ್ ರೊಕ್ಕ ಇಟ್ಕೊಂಡು ಚಂದಿನಾಗ ಅಂದ್ರ ರಾತ್ರಿ ಗಲಾಟೆ ಮಾಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಆ ಗಲಾಟೆ ಮಾಡೋದಕ್ಕ ನಮಗ ಸಾಕ್ ಬೇಕಾಗೈತ್ರಿ.
ಹ್ಮ್ ಹ್ಮ್ ಹ್ಮ್
ಕನ್ಯಾ ಅಂಕರ್ ಹತ್ತು ಅಲ್ಲದು ಹಿಂಗ್ ಸಾಕಾಗಿ ಅದು ಸಾವುದೊಂದ ಉಳ್ದೈತ್ರಿ ನಮ್ ಜೀವನಕ್ಕ.
ಅಂದ್ರೆ ಪ್ರತಿದಿನ
ಪ್ರತಿದಿನಾನು ಎಬ್ಬಿಸ್ತಿರ್ತಾರ.
ದಿನಾನು ಅಷ್ಟರಿ,
ಹ್ಮ್
ಈಗ ಇವ್ರನ್ನ ಹಿಂಗ್ ಮಾಡಿದ್ರ ಅವ್ರಂತ ಬಿಡ್ತಾರ್ರಿ, ಮತ್ತೊಬ್ರಂತ ಹೋಗ್ತಾರ್ರಿ, ನಮ್ಮಂತರ ಮಾರಾಕತ್ತಾರ್ರಿ.
ಹ್ಮ್ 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 ಹ್ಮ್
ಅದನ್ನ ಬಟ್ಟಿ ಒಳಗೆ ಇಟ್ಕೊಂತಾರ್ರಿ. ಇಟ್ಕೊಂಡು ಹೋಗಿ ಅದನ್ನ ತಂದು ಕುಡುದು ಮನಂದ ಏನು ಬಿಡುದಿಲ್ರಿ ಅವ್ರು. ನಮ್ಮ ಕೈಯ ರೊಕ್ಕ ಎಲ್ಲದನ್ನು ಸಿಗ್ಲಿಕ್ಕು ಅದನ್ನ ಏನಾರ ಮನ ಸಾಮಾನಾರ ಹೋದ ಅವ್ರಂತ ಕಿತ್ತು ಹೋಗ್ತಾರ್ರಿ.
ಹ್ಮ್
ಅಂಗಡ್ಯಾಗ ಈ ಮಾಲ್ ತಂದಿರ್ತಾರ ನೋಡ್ರಿ, ಅವ್ರ ಸತ್ಯಾಕ
ನಮಗ್ ಸಾಕಾಗೈತಿ.
ಹ್ಮ್
ತಂದು ಕುಡಿಸ್ತಾರ ಪಕ್ಕಿ ತಗೊಂಡು. ಆ ಅಂಗಡ್ಯಾ ನಿಮ್ಮಲ್ಲಿ ತಮ್ಮ ಅಂಗಡ್ಯಾ ನಿಮ್ಮಲ್ಲಿ ತಂದು ಇಲ್ಲೇ ನಮ್ಮಂತವ್ರು ಇರ್ತಾರ ಅಂಗಡ್ಯಾಗ ಕೊಟ್ಟು.
ಏನ್ ಮಾಡ್ಬೇಕು ಅನ್ನೋದು ತಿಳಿದಿಲ್ರಿ ನಮಗ. ಏನ್ ಲಗ್ನ.
ಸರ್ ಸರ್ ಈಗ ರೈತರೆಲ್ಲರೂ ಸೇರಿ ಒಂದು ಮನವಿಯನ್ನ ಕೊಟ್ಟರು. ಆ ಮನವಿಗೆ ತಮ್ಮ ಒಂದು
ಅವರು ಹೇಳುವಂಥದ್ದು ಸರಿಯಾಗಿತ್ತು ಸರ್.
ಹ್ಞೂ ಸರ್.
ಅದು ನಾವು ಈಗ ಹೊಸ ಬಂದೀವಿ, ನಮ್ಮ ಗಮನಕ್ಕೆ ಈಗ ಬಂದೈತೆ.
ಹ್ಞೂ ಹ್ಞೂ ಸರ್.
ನಮ್ಮ ಇನ್ಸ್ಪೆಕ್ಟರ್ ಮೀಟಿಂಗ್ ಇದೆ, ಡಿ ಸಿ ಅವ್ರ ಮೀಟಿಂಗ್ ಅದ.
ಹ್ಞೂ ಹ್ಞೂ ಹ್ಞೂ.
ಅವ್ರ ಗಮನಕ್ಕೆ ತಂದೀನಿ. ಈಗ ಲೆಟರ್ ಇಸ್ಕೊಂಡು ರಿಸೀವ್ ಮಾಡಿ ಕಳಿಸ್ರಿ, ಆಕ್ಷನ್ ಮಾಡೋಣ ಅಂತ ಹೇಳಿದಾರೆ ಮೇಡಮ್.
ಈಗ ಅಂದ್ರೆ ಅವ್ರ ಅನುಪಸ್ಥಿತಿ ಒಳಗ ತಾವು ಅದನ್ನ ರಿಸೀವ್ ಮಾಡ್ಕೊಂಡಿದ್ದೀರಿ.
ಎಸ್ ಎಸ್ ಸರ್.
ಈಗ ಅದನ್ನ ಮುಂದ ಕ್ರಮ ಯಾವ ರೀತಿ ತಗೋಬಹುದು ಸರ್ ನಿಮ್ಮ ಪ್ರಕಾರ?
ಅವರು ಸಾಯಂಕಾಲ ಬರ್ತಾರೆ, ಸಾಯಂಕಾಲ ಬರ್ ಮಾಡ್ಬೇಕು ಸರ್, ಮಾಡ್ಬೇಕು.
ಹ್ಞೂ ರೀ. ಈಗ ತಾವು ಮೊದ್ಲು ಎಲ್ಲಿದ್ರಿ?
ನಾವು ಧಾರವಾಡ
ಹೌದಾ? ಈಗ ರೀಸೆಂಟ್ ಆಗಿ ಬಂದಿದ್ದೀರಾ? ಎಷ್ಟು ದಿನ ಆಯ್ತು ಸರ್?
ಒಂದು ಹದಿನೈದು
ಹೌದಾ? ಈಗ ತಮ್ಮ ಒಂದು ಸ್ಥಾನಮಾನ ಏನು ಸರ್ ಈಗ?
ನಾವು ಸಬ್ ಇನ್ಸ್ಪೆಕ್ಟರ್
ಸರ್, ತಾವಾದ್ರೂ ಆ ಅಧಿಕಾರಿಯವರ ಗಮನಕ್ಕೆ ತಗೊಂಬಂದು ಈ ಒಂದು ಸಮಸ್ಯೆಗೆ.
ಹೇಳಿನಿ ಸರ್. ಈಗ ಹೇಳಿನಿ, ಹಿಂಗೆ ಹಿಂಗೆ ಬಂದಾರ್ರಿ ಅಜ್ಜಿಯರೆಲ್ಲ ಮುಖ್ಯರು ಹೆಣ್ಮಕ್ಳು ಬಂದಾರ ಅಂತ ಹೇಳಿನಿ.
ಹ್ಞೂ ಹ್ಞೂ
ಆಯ್ತು ಸರ್, ಮೀಟಿಂಗ್ ಮುಗಿಸ್ಕೊಂಡು ಬರ್ತೇವೆ, ಆಕ್ಷನ್ ಮಾಡೋಣ ಅಂತ ಹೇಳಿ.
Okay, thank you.
Ron taluk ಅಷ್ಟ ಮಕ್ಕಳು ಕರ್ಕೊಂಡ್ ಬಂದು ಇಲ್ಲಿ ಪ್ರತಿಭಟನೆ ಮಾಡಿ ಅದನ್ನ ಯಾಕೆ ಕ್ರಮ ತಗೊಂಡಿಲ್ಲ ಅನ್ನೋದು ಮ್ಯಾಗ್ಲ ಆಫೀಸರ್ ನಿಂತ್ರ ನಾವು ಕ್ರಮ ತಗೊಂತೀವಿ.
ಹ್ಞೂ
ಅದನ್ನ ನಿರ್ಧಾರ ಮಾಡುತನ ಈ ರೋಣ ತಾಲೂಕ್ ಬಿಟ್ಟು ಹೋಗುದಿಲ್ಲ. ಇವ್ರು ಬಿಟ್ಟು ಹೋದ್ರ ನಾವು ಗದಗನು ಮುತ್ತಿಗೆ ಹಾಕ್ತೇವ್ರಿ, ಇವ್ರಿಗೆ ಮುತ್ತಿಗೆ ಹಾಕ್ತೇವೆ. ಒಂದ್ ವಾರದಾಗ ನಮ್ಮ ರೋಣ ತಾಲೂಕು ಯಾವ ಕಳ್ಳ ಬಟ್ಟಿ ಮಾರ್ತಾರ ಅವ್ರು ಬಂದ್ ಆಗ್ಬೇಕು ಸರ. ಇದು ಮಾಡಿಯರಿ ಒಂದಲ್ಲ, ನಮ್ಮ ತಾಲೂಕ ಬಂದ್ ಆಗ್ಬೇಕು. ತಾಲೂಕ ಬಂದ್ ಆಗ್ಲಿಲ್ಲ
ಒಟ್ಟಾರೆಯಾಗಿ ರೋಣ ತಾಲೂಕೊಳಗ ಸರಾಯಿ ಮುಕ್ತ ಆಗ್ಬೇಕು.
ಮುಕ್ತ ಆಗ್ಬೇಕು.
ಹ್ಮ್ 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 ಹ್ಮ್
ಕುಡಿಯಕ್ ಪರ್ಮಿಷನ್ ಇದ್ದಾರೆ ಮಾರುವಲ್ರಿ, ಅಲ್ಲಿ ಹೋಗಿ ಕುಡಿದು ಬರುವಲ್ರಿ. ಹಳ್ಳಿ ಜೀವನದಾಗ ಇವತ್ತ ಮಾರಾಕತ್ತಾರ ಅಂತ ನಾವ ಬಂದು ನಿಮ್ಗೆ ಮಾಧ್ಯಮದವ್ರಿಗೆ ಹೇಳ್ತೀವಿ, ಎಲ್ಲಾರ್ಗೆ ಆಫೀಸರ್ಗೆ ಹೇಳ್ತೀವಿ.
ಹ್ಮ್ ಹ್ಮ್
ಬಂದ ತಕ್ಷಣ ಕ್ರಮ ತಗೋಲಿಲ್ಲ ಅಂದ್ರ ನಾವು ಉಗ್ರ ಹೋರಾಟ ಹೆಣ್ಣು ಮಕ್ಕಳು ಕರ್ಕೊಂಡು ಹತ್ತು ಸಾವಿರ ಗಂಟೆ ರೋಣ ತಾಲೂಕ ಬಂದು ಇಲ್ಲೇ ಮುತ್ತಿಗೆ ಹಾಕ್ತೀವಿ. ಆಗ ಏನ್ರಂದ್ರೆ ನಾವ್ ಯಾರನ್ನು ಕೇಳೋದಿಲ್ಲ. ಈಗ ನಾವು ಹಗಲಿ ನಿದ್ದಿಲ್ಲ, ರಾತ್ರಿ ನೀರ್ ಹಾಸಿ ಬರ್ಬೇಕು, ಹಗಲಿ ಸೆರೆ ಕುಡ್ಕೊಂತ ಹೋಗ್ಬೇಕು, ಮನ್ಯಾಗ ನಮ್ಮ ಅಕ್ಕಂಗ್ಯಾರ ನೋಡ್ಕೋಬೇಕು, ಪ್ಯಾಕಿ ಹೊಡೋದು.
ಹೇಳ, ಜಾತ್ರೆ ಐತ್ರಿ ನಮ್ಗೆ. ಈ ಜಾತ್ರೆಗ ನಮ್ಗ್ ಹೋರಾಟ ಐತಿ, ಅದಕ್ಕ ನಮ್ಗ್ ತೊಂದ್ರೆ ಐತಿ ಸರ್.
ಮತ್ತ ಹೆಣ್ಮಕ್ಳಿಗೆ ಏ ಎಲ್ಲಿ ಹೋಗ್ತೀರಿ, ರೋನ್ ಹೋಗ್ತೀರಾ, ಹೋರಿ ನೋಡ್ತೀವಿ. ಅವ್ರ ಏನ್ ಸೆರೆ ಮಾಡೋರು ದುಡಿಯಾಕ ಐತಲ್ರಿ ಸರ್. ಅವ್ರಿಗೆ ನೂರ ಮೂವತ್ತೈದು ರೂಪಾಯಿ ಒಂದ್ ಮೂವತ್ತೈದು ರೂಪಾಯಿ ಲಾಭ ತಗೊಂತಾರ ಸರ.
ನಮಗ್ ಸದ್ಯಕ್ಕ ಇದು ಹಾಕಿ
ಒಂದ್ ಬಾಟ್ಲಿಗೆ ಇಲ್ಲಿ ತೊಂಬತ್ತರಂಗ್ ತರ್ತಾರ, ಅಲ್ಲಿ ನಲ್ವತ್ತೈದು ರೂಪಾಯಿ ತಗೊಂತಾರ.
ಹ್ಮ್ ಹ್ಮ್ ಹ್ಮ್
ಒಂದ್ ನೂರ ನಲವತ್ತೈದು ರೂಪಾಯಿ ಒಂದ್ ಕಿಸೆದಾಗ ಇಟ್ಕೊಂಡ್ ಮಾರ್ತಾರ ಸರ್. ಹಿಂಗ ಏನ್ ಮಾಡೋರ್ಲಿ ನೀವು, ಏನ್ ಮಿನಿ ಅವ್ರ ನೀವು ಅಂತ ಧಮಕಿ ಮಾಡ್ತಾರ್ರಿ ಅವ್ರು ನಮಗ.
ಹ್ಮ್ ಹ್ಮ್ ರಾಜಾರೋಷವಾಗಿ ಹೇಳ್ತಾರ. ಹ್ಮ್ ಹ್ಮ್ ಹ್ಮ್
ರಾಜ್ಯಾರ್ವಾಸವಾಗಿ ಧಮಕಿ ಮಾಡ್ತಾರ್ರಿ. ಮತ್ ಹೆಂಗ್ ಬದುಕೊಂಡ್ರಿ ನಾವ್ ಅವ್ರ ಕಾಯ್ಬೇಕು.
ಹ್ಮ್
ಏನ್ ನೀರ್ ಹಾಸುದು, ಬಾಳೆ ಬದುಕಬೇಕು, ಎತ್ತು ಕತ್ತಿ ಕಟ್ಕೊಂಡ್ ಬೀಳ್ಬೇಕು. ಬಿದ್ರ ನಮ್ಗ್ ಊಟ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರನ್ನ ಕಾಕೊಂತ ಬೀಳ್ಬೇಕಂದ್ರ ಊಟ ಇಲ್ಲ.
ಹ್ಮ್ ಹ್ಮ್
ನಾವ್ ಹೊಲಕ್ ಹೋಗ್ಬೇಕು, ಅರ್ಧ ಪರಿ ಜೋಳ ಹೋದ, ಮನ್ಯಾನ ಅಕಡಿ ಕಾಳು ಹೋದ, ಹೆಣ್ಮಕ್ಳು ಬೋರ್ಮಾಳ್ ಹೋದ್ರ, ಜೋಳ ಹೋದ್ರ, ಅಕಡಿ ಕಾಳು ಹೋದ್ರ ಎಲ್ಲಾ ಸೀರಿ ಮೊದಲು ಮಾಡಿ ತಗೊಂತಾರ ನೋಡಿ ಸರ್.
ಹ್ಮ್ ಹ್ಮ್
ರೋಣ ತಾಲೂಕ್ನ್ಯಾಗ
ಈಗ ಜಾತ್ರೆ ಬಂತ್ರಿ ಸರ, ಒಂದೇ ಗಂಟ್ಲ
ಅಂದ್ರ ತಗೋ ಕೊಡುವರು ಹೆಣ್ಮಕ್ಳು ಸೀರೆ ಅಟ್ಟಿ ಇಟ್ಕೊಂಡು ಸರಾಯಿ ಕೊಡಕ್ ಬರ್ತಾರ.
ಸೆರೆ ಮಾರುವಾರ. ಕೊಡುವಾರ ಸಾರಾಯಿ ಕೊಡಕ್ ಬರ್ತಾರೆ ಸರ್. ಇದು ಸತ್ಯ.
ಇಲ್ಲಿ ಮಠ ಐತ್ ನೋಡ್ರಿ.
ಇಲ್ಲ ಅಂದ್ರೆ ನೀವು ಬರ್ರಿ,
ಹ್ಮ್
ತೋರಿಸ್ತೀವಿ, ಅವ್ರ ಮನಾಗ ತೋರಿಸ್ತೀವಿ ಸರಿಯಾದ ಸೀರೆನ.
ಬೇಕಾದ್ರೆ ಅವ್ರ ಪ್ರತಿಯಾಗ ಅವ್ರ ಮನಿ ಒಳಗ್ ತೋರಿಸ್ತೀವಿ. ಐಪಾಯಿ ನೌಕರಿದಾರ ಮನ್ಯಾಗ ಇಲ್ಲ ಸರ.
ಹ್ಮ್
ನಾವ್ ಇಷ್ಟ್ ಹತ್ತು ಕೂರಿ ಹೊಲ, ಐದು ಕೂರಿ ಹೊಲ ಐತಂದ್ರು ನಮಗ ರೊಟ್ಟಿ ಖಾರ ಹಚ್ಕೊಂಡ್ ತಿಂತೇವಿ.
ಹ್ಮ್ ಹ್ಮ್
ಅವ್ರ ಐಸ್ ಆರಾಮ್ ಚಿಕನ್ ಮಟನ್ ತಿಂದು ಅಲ್ರಿ ದಿನಕ್ಕ ಹತ್ತು ಹತ್ತು ಸಾವಿರ ದುಡಿತಾರ ಅವ್ರು.
ಹ್ಮ್
ದುಡಿಲಾರ್ದ ಬರ್ತಲ್ರಿ ಅವು.
ದುಡಿಲಾರ್ದ ಬರ್ತ್ರಿ. ನಾವ್ ಹಗಲೇನು ರಾತ್ರಿ ಏನು ದುಡಿದ್ರು ನಮಗ್ ಊಟ ಸರಿಯಾಗಿ ಸಿಗೋಲ್ಲ.
ಸಾಲ ಮಾಡುದು.
ನಾಲ್ಕು ಗಂಟೆಕೋ ಐದು ಗಂಟೆ ಏ ಯಾಕೆ ಬೇಡ, ಏ ಕುಡಿದು ಬಂದು ಒದಾಡಕತ್ತಿದ್ನಪ್ಪ ಅವ, ಅಡಿಗೆ ಮಾಡ್ಸಕ್ ಕೊಡ್ಲಿಲ್ಲ, ಏನ್ ಬುದ್ಧಿ ತರ್ಲಿ, ಏನ್ ತಿನ್ನು ಸರ.
ಹ್ಮ್
ಅದಕ್ಕ ಈ ಡಿಪಾರ್ಟ್ಮೆಂಟ್ ಮುಕ್ತ ಆಗ್ಬೇಕು.
ಬಂದ್ ಆಗ್ಬೇಕು, ಮುಕ್ತ ಆಗ್ಬೇಕು.
ಕಾಯಿಗಳು
ರಾಜ್ಯದ ತುಂಬನ ಈ ಸರಾಯಿ ಹಾವಳಿ ಹೆಚ್ಚಾಗ್ಬಿಟ್ಟೈತಿ.
ಹ್ಮ್ ಹ್ಮ್
ಇದಕ್ಕೆ ಬಲಿಯಾಗೋರು ಕೇವಲ ಹನ್ನೆರಡು ವರ್ಷದಿಂದ ಇಪ್ಪತ್ತೈದು ವರ್ಷದ ತಂದು ಯುವಕರು.
ಹ್ಮ್ ಹ್ಮ್
ಇವತ್ತು ಕುಡಿದು ಕುಡಿದು ಬೀದಿ ಗಲ್ಲಿ ಗಲ್ಲಿ ನಿಂತು ಜೀವನ ಹಾಳು ಮಾಡಿಕೊಂಡು ಸ್ಕೂಲಿಗೆ ಹೋಗೋದು ಬಿಟ್ಟು ತಂದೆ ತಾಯಿ ಮಾತು ಕೇಳಲಾರ್ದ ಸಮಾಜಕ್ಕೆ ಇರ್ತಕ್ಕಂಥ ಶಾಂತತೆಯನ್ನು ಭಂಗ ಮಾಡಿ ತಮ್ಮ ಕಲ್ ಮೇಲೆ ತಾವು ಕಾಲು ಕಾಲ್ ಮೇಲೆ ಕಲ್ಲು ಹಾಕೊಂಡಾರ.
ಹ್ಮ್ ಹ್ಮ್
ಇವತ್ತಿನ ಮಟ್ಟಿಗೆ ಈ ಸರಾಯಿ ಬಂದ್ ಆಗ್ಬೇಕು ಅನ್ನೋದು ನಮ್ಮ ಗ್ರಾಮದಲ್ಲ, ಇಡೀ ನಮ್ಮ ತಾಲೂಕಿಂದ ಅಭಿಪ್ರಾಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಒತ್ತಾಯ ಮಾಡ್ತೀನಿ. ಇದಕ್ಕೆ ಸರ್ಕಾರ ಗಮನ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ಹಳ್ಳಿಯಾಗ ಅವರು ಒಂದು ಹಳ್ಳಿ ಹುಟ್ಟಿದಂತ ವ್ಯಕ್ತಿ, ಅವನು ಕೂಡ ಒಂದು ರೈತನ ಮಗ.
ಹ್ಮ್ ಹ್ಮ್ ಹ್ಮ್
ಇವತ್ತು ರೈತರ ಜಗತ್ತಿಗೆ ಅನ್ನ ಕೊಡುವಂತ
ಗ್ರಾಮದ ಹಿರಿಯರಿಗೆ ನೀಡಬೇಕಾದ ಕನಿಷ್ಠ ಗೌರವವೂ ಸಿಗ್ತಾ ಇಲ್ಲ. ಕುಡುಕರು ಎಲ್ಲಂದ್ರಲ್ಲಿ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಬಸನಗೌಡ ಬಾಳನಗೌಡರ, ಶರಣಪ್ಪಗೌಡ, ಹಿರೇಸಕ್ಕರೆಗೌಡರು, ಮಲ್ಲಪ್ಪ ನೈನಾಪುರ್, ಯೋಗಾನಂದ ಹುನಗುಂಡಿ ಸೇರಿ ಗ್ರಾಮದ ಪ್ರಮುಖರು ಆದ ಹನುಮವ್ವ ಭೀಮನಗೌಡ್ರ, ಅಮರವ್ವ ಹುನಗುಂಡಿ, ಗೌರವ ಭಾವಿ, ಯಲ್ಲವ್ವ ರಾಯನಗೌಡರು, ಬಸವ್ವ ಹಿರೇಸಕ್ಕರೆಗೌಡರು, ರತ್ನವ್ವ ಮಂಡಸುಪ್ಪಿ, ಈರವ್ವ ಮಂಡಸುಪ್ಪಿ, ಶಂಕರವ್ವ ಮಾಗಿ ಹಾಗೂ ಅನೇಕ ಮಹಿಳೆಯರು ಪಾಲ್ಗೊಂಡು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಸ್ಥರ ಈ ನ್ಯಾಯಯುತ ಬೇಡಿಕೆಗೆ ಅಧಿಕಾರಿಗಳು ಇನ್ನಾದ್ರೂ ಸ್ಪಂದಿಸ್ತಾರೆಯೇ ಅಥವಾ ಅಕ್ರಮ ಮದ್ಯ ಮಾರಾಟಗಾರರ ಜೊತೆ ಕೈಜೋಡಿಸಿ ಸುಮ್ಮನಿರ್ತಾರೆಯೇ ಎಂಬುದನ್ನ ಕಾದು ನೋಡಬೇಕಾಗಿದೆ. ಎಸ್ವಿ ಸಂಕನಗೌಡ್ರ, ರೋಣ, Rashtra Kranti News.
ಮುಕ್ತ ಆಗ್ಲಿಲ್ಲ ಅಂದ್ರ ಹತ್ತು ಸಾವಿರ ಗಂಟೆ ಮಹಿಳಾ ಸಂಘ ತಂದು, ರೈತ ಸಂಘ ತಂದು
ರೊಟ್ಟಿ ಮಾಡಿ ಇಟ್ಟಿದ್ದು ಸೆರೆದ ಅಂಗಡಿಯವ್ರಿಗೆ ಕೊಟ್ಟು ಸೆರೆ ಕುಡ್ತಾರ.
ರಸ್ತಾ ರೋಕ ಚಳವಳಿ ಪ್ರಾರಂಭ.
ನಾವು ಇಲ್ಲಿ ಬಂದು ಚಳವಳಿ ಮಾಡ್ತೀವಿ. ಇದು ಕೊನೆಯದ್ದು.
ಪ್ರಿಯ ವೀಕ್ಷಕರೇ, ಈಗ ಕೇಳಿದ್ರಿ ಇವ್ರದೆಲ್ಲ ಅನಿಸಿಕೆ.
ಇದರ ಸಂಬಂಧ ಪ್ರಾಣ ಹೋಲಿ.
ಈಗ ಆಲ್ರೆಡಿ ಮನವಿ ಕೊಟ್ಟಿದ್ದಾರೆ, ಅಧಿಕಾರಿಗಳ ಜೊತೆ ಮಾತಾಡಿದ್ವಿ.
ಈಗ ರೋಣ ತಾಲೂಕದ ಮಾಲ್ಗೇರಿ ಹೆಂಗ್ ಜಾತ್ರೆ ಐತ್ರಿ,
ಮುಂದಿನ ದಿನಮಾನದೊಳಗ ಇದಕ್ಕೇನಾದ್ರೂ ಸ್ಪಂದನೆ ಕೊಡ್ಲಿಲ್ಲ ಅಂದ್ರೆ ಈ ಒಂದು ರೋಣ ತಾಲೂಕೊಳಗ ಈ ಒಂದು ಕಚೇರಿಯ ಮುಂದೆ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂತ ಒಂದು ನಿಲುವನ್ನ ಈ ಎಲ್ಲಾ ರೈತರು ತೋರ್ತಾ ಇದಾರೆ. ಆದಷ್ಟು ಮುಂದಿನ ದಿನಮಾನದೊಳಗ ಇದಕ್ಕೆ ಯಾವ ರೀತಿಯಾಗಿ ಸ್ಪಂದನೆಯನ್ನ ಅಧಿಕಾರಿಗಳು ಕೊಡ್ತಾರ ಅಂತಕ್ಕಂಥದ್ದನ್ನ ಕಾಯ್ದು ನೋಡೋಣ.
ಜಾತ್ರೆ ಅಂದ್ರ ಬಂದ್ ಆಗ್ಬೇಕ್ರಿ ಈಗ ಇದು.
ಧನ್ಯವಾದಗಳು.